Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಹಬ್ಬದ ದಿನ ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ನನ್ನ ಮಗ ಬಂದಿದ್ದ, ಅವನಿಗೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಮತ್ತು ಅಲ್ಲಿ ಹೋಗ್ಬೇಕಾದ್ರೆ ಇದು ದೇವಸ್ಥಾನ ಹತ್ರ ಇರೋ ಕೆರೆ, ಆದರೆ ನೀರಷ್ಟು ಚೆನ್ನಾಗಿಲ್ಲ, ಗಿಡ ಗೆಂಡೆ ಎಲ್ಲ ಬೆಳ್ಕೊಂಡಿದೆ. ಆದರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ದೇವಸ್ಥಾನ ಹತ್ರ ಚೆನ್ನಾಗಿ ಮಾಡಿದ್ದಾರೆ ಅದನ್ನು ಕೆರೆನ. ಹೋಗ್ತಾ ನೋಡಿದ್ರೆ ಚೆನ್ನಾಗಿಲ್ಲ. ಬಂದ್ವಿ ದೇವಸ್ಥಾನ ಹತ್ರ ಇಳ್ಕೊಂಡು. ನಾನು ಪೂಜೆ ಸಾಮಾನೆಲ್ಲ ತೊಗೊಬಂದಿದ್ದೆ ಆಲ್ರೆಡಿ. ಅದರಲ್ಲಿ ಹೂವು ಮತ್ತು ಕರ್ಪೂರ ಇರಲಿಲ್ಲ. ಹೂವನೂ ಕರ್ಪೂರನೂ ತಗೊಂಡು ಆಮೇಲೆ ಸದ್ಯಕ್ಕೆ ನನ್ನ ಮಗ ನಮ್ಮ ಅಜ್ಜಿ ಎಲ್ಲ ಮುಂದೆ ಹೋಗಿದ್ರು. ಆಮೇಲೆ ನಾನು ಅದು ತಗೊಂಡು ಬಂದೆ. ಅವ್ರು ಕಾಲು ತೊಳ್ಕೊಂಡು ಮುಂದೆ ಹೋದರು. ಆಮೇಲೆ ನಾನು ಕಾಲು ತೊಳ್ಕೊಂಡು ಬಂದ್ವಿ. ಇದೇನಪ್ಪ ಅಂದರೆ ಅಕ್ಕಿ ತೊಗೊಬಂದಿದ್ದೆ. ಏನಕ್ಕಪ್ಪ ಅಕ್ಕಿ ಅಂದರೆ ಇಲ್ಲಿ ಅನ್ನದಾಸೋಹ ಇರುತ್ತೆ, ಅಲ್ಲಿಗೆ ನಾವು ಏನಾದರೂ ಕೊಡ್ಬೋದು. ಆ ಥರ ಅಕ್ಕಿ ತುಂಬ ದಿನ ಕೊಡ್ತಾಯಿದ್ವಿ, ಈ ಸಲ ಕೊಡೋಕ್ಕೆ ಆಗಿರಲಿಲ್ಲ. ಅದು ನನ್ನ ಮಗನ ಹೆಸ್ರಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಏನೋ ಮನಸ್ಸಲ್ಲಿ, ಹಂಗಾಗಿ ಕೊಡೋಣ ಅಂದ್ಬಿಟ್ಟು ತೊಗೊಬಂದಿದ್ವಿ. ಆಮೇಲೆ ಅದನ್ನು ತೊಗೊಂಡೋಗಿ ಒಳಗಡೆ ಎಲ್ಲ ಕೊಟ್ಬಿಟ್ಟು ಬರ್ಸ್ಬಿಟ್ಟು ರಸೀತಿ ತೊಗೊಂಡು ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಅಷ್ಟೊತ್ತಿಗೆ ನಮ್ಮ ಅಜ್ಜಿ ನಾನು ಪೂಜೆ ಸಾಮಾನು ತಂದಿದ್ನಲ್ಲ, ಅಂದರೆ ದೀಪ ಹಚ್ತೀನಿ ನಾನು ಎಲ್ಲ ದೇವಸ್ಥಾನಕ್ಕೆ ಹೋದ್ರೂ ಈ ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ, ಈ ಥರ ನೂರ ಒಂದು ದೀಪ, ಬತ್ತಿ ದೀಪ ಈ ಥರ ಎಲ್ಲ ಹಚ್ತೀನಿ. ಅವ್ರ ಪ್ಲೇಟಿಗೆ ಅಕ್ಕಿ ಎಲ್ಲ ಹಾಕಿ ರೆಡಿ ಮಾಡಿದರು. ಆಮೇಲೆ ಅದಕ್ಕೆ ಹೂವು ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಬತ್ತಿ ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಯಾವ ದೇವಸ್ಥಾನಕ್ಕೆ ಹೋದರೂ ಈ ಥರ ದೀಪ ಹಚ್ಚೋ ಒಂದು ಅಭ್ಯಾಸ ಇದೆ ನನಗೆ. ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚೋಕ್ಕೆ ರೆಡಿ ಮಾಡಿಕೊಂಡೆ. ಈ ಥರ ಮನೆಯಿಂದಲೇ ನಾನೆಲ್ಲ ತೊಗೊಂಡೋಗ್ತೀನಿ. ಏನು ಒಂದು ಸಿಕ್ಕಿಲ್ಲ ಅಂದರೆ ಇದು ಮಾಡ್ಕೊತೀನಿ, ಇಲ್ಲಾಂದರೆ ಸಿಕ್ಕಿದ್ರೆ ಎಲ್ಲ ಮನೆಯಿಂದಲೇ ತೊಗೊಂಡೋಗ್ತೀನಿ. ಅದರಲ್ಲಿ ಹೂವು ಮತ್ತು ಕರ್ಪೂರ ಸಿಕ್ಕಲಿಲ್ಲ. ಅದು ಹೂವು ಬಂದ್ಬಿಟ್ಟು ಐವತ್ತು ರೂಪಾಯಿ ಮೊಳ ಫ್ರೆಂಡ್ಸ್. ಅಯ್ಯೋ ತುಂಬ ದುಬಾರಿ, ಅಮಾಸೆ ಅಲ್ವಾ ನಿನ್ನೆ, ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ, ದೇವ್ರ ಕಾರ್ಯಕ್ಕೆ ಬೇಕೇ ಬೇಕಲ್ವ. ತಗೊಂಡು ಆಮೇಲೆ ಪೂಜೆ ಸಾಮಾನೆಲ್ಲ ತಂದಿದ್ದೆ. ಇದೆಲ್ಲ ರೆಡಿ ಮಾಡಿಕೊಂಡು ಹೋದ್ವಿ. ಇವತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗಂತೂ. ಅದು ವೀಡಿಯೋ ನನ್ನ ಮಗ ಸರಿಯಾಗೇ ಮಾಡಿಲ್ಲ, ತುಂಬ ಬೇಜಾರಾಯಿತು. ದೇವ್ರಿಗೆ ಒಂಥರ ದೇವರು ಆದಿಶಕ್ತಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ ಹುಡುಗ ಸರಿಯಾಗಿ ಮಾಡೇ ಇಲ್ಲ ವೀಡಿಯೋನ. ನಾನು ಎಲ್ಲಿ ನಾನು ರೆಡಿ ಮಾಡ್ಕೊತಿದ್ದೆ, ತಟ್ಟೆ ದೀಪದ ತಟ್ಟೆ ಹಿಡ್ಕೊಂಡಿದ್ದೆ, ಅವ್ನು ಮಾಡೋ ಸರಿಯಾಗಿ ಅಂದರೆ ಏನೂ ಮಾಡಿಲ್ಲ. ಆಮೇಲೆ ಅಲ್ಲಿ ದೇವಸ್ಥಾನದ ಮುಂದೆ ಬಂದು ದೀಪ ಹಚ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಅದು ಹತ್ತಾ ಇರಲಿಲ್ಲ ಬತ್ತಿ. ಅದಕ್ಕೆ ಒಂದು ಸ್ವಲ್ಪ ಅಜ್ಜಿ ಹತ್ರ ಕರ್ಪೂರ ಇತ್ತು, ಆ ಕರ್ಪೂರ ಮೇಲೆ ಹಚ್ಬಿಟ್ಟು ಹಚ್ಚೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಆಮೇಲೆ ಮತ್ತೆ ಒಂದು ರೌಂಡ್ ಹಾಕ್ಕೊಂಬಂದು ದೀಪ ಕ ಊದ್ಗಡ್ಡಿ ಎಲ್ಲ ಹಚ್ಚಿ ಕರ್ಪೂರ ಹಚ್ಚಿ ಆಮೇಲೆ ದೀಪ ಹಚ್ಕೊಂಡು ಹೋಗೋಣ. ಯಾಕೆಂದರೆ ಒಳಗಡೆ ಜನ ಜಾಸ್ತಿ ಇದ್ದರೆ ಬಿಡೋಲ್ಲ, ಜನ ಏನಿರಲಿಲ್ಲ ಸದ್ಯ. ಹಂಗಾಗಿ ಒಳಗಡೆ ಬೆಳಗೋದಕ್ಕೆ ಬಿಡೋಲ್ಲ ದೀಪನೆಲ್ಲನೂ, ಜನ ರಶ್ ಇದ್ದರೆ. ಇಲ್ಲ ಅಂದರೆ ಈಚೆನೇ ಬೆಳಗಬೇಕಾಗುತ್ತೆ. ಹಾಗಾಗಿ ಜನ ಏನು ರಶ್ ಇರಲಿಲ್ಲ, ಅಲ್ಲಿ ಹಚ್ಕೊಳ್ಳೋಣ ಅಂದ್ಬಿಟ್ಟು ಆಮೇಲೆ ಊದ್ಗಡ್ಡಿ ಕರ್ಪೂರ ಹಚ್ಬಿಡೋಣ ಅಂತೇಳಿ ಊದ್ಗಡ್ಡಿ ಹಚ್ತಾಯಿದ್ದೀನಿ. ಅದು ಹಚ್ಬಿಟ್ಟು ಪೂಜೆ ಮಾಡಿಕೊಂಡು ಮತ್ತೆ ಕರ್ಪೂರನೆಲ್ಲ ಅಲ್ಲೇ ಹಚ್ಬಿಟ್ಟು, ಅಮಾವಾಸ್ಯೆ ದಿನ ಆಮೇಲೆ ಪೌರ್ಣಮಿ ದಿನ ಅಂತೂ ತುಂಬ ಜನ ಇರ್ತಾರೆ ಫ್ರೆಂಡ್ಸ್, ವಾರದ ದಿನ ಎಲ್ಲ. ಆಮೇಲೆ ಇಲ್ಲಿ ನೀರು ಇಸ್ಕೊಂಡು ಸ್ನಾನ ಒಂದು ಬಿಂದಿಗೆ ಮೂರು ಬಿಂದಿಗೆ ನೀರು ಹಾಕ್ಕೊಂಡು ದೇವ್ರು ಮೂರು ಸುತ್ತು ಬರ್ತಾರೆ, ಮನಸ್ಸಲ್ಲಿ ಏನಾದರೂ ನೆನೆಸ್ಕೊಂಡು. ಅದು ಇದೆ, ಅದು ಅಮಾವಾಸ್ಯೆ ದಿನ ಮಾಡ್ತಾರೆ, ಅಮಾವಾಸ್ಯೆ ದಿನ ಪೌರ್ಣಮಿ ದಿನ. ಆಮೇಲೆ ಒಂಥರ ತುಂಬ ಚೆನ್ನಾಗಿದೆ ಹಳೇ ದೇವಸ್ಥಾನ.
ಯಾರಾದರೂ ಹತ್ರದಲ್ಲಿದ್ದರೆ ಬಂದು ಹೋಗಿ ವಿಸಿಟ್ ಮಾಡಿ. ಇದು ಬಂದ್ಬಿಟ್ಟು ಗೊಲ್ಲರಟ್ಟಿ ಹತ್ರ ಬರುತ್ತೆ, ಸುಂಕದಕಟ್ಟೆ ಗೊಲ್ಲರಟ್ಟಿ ಹತ್ರ ಬರುತ್ತೆ ದೇವಸ್ಥಾನ, ಕನ್ನಳ್ಳಿ ಅಂತ. ತುಂಬ ಚೆನ್ನಾಗಿದೆ ವೀರಭದ್ರ ಸ್ವಾಮಿ ದೇವಸ್ಥಾನ. ಯಾರಾದರೂ ಹತ್ರ ಇದ್ದರೆ ವಿಸಿಟ್ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಅನ್ನದಾಸೋಹ ಡೈಲಿ ಇದೆ, ದಿನಾ ಇರುತ್ತೆ. ಯಾವತ್ತಾದರೂ ಹೋಗಿ ಅನ್ನದಾಸೋಹ ಇಲ್ಲ ಅನ್ನೋಂಗೆ ಇಲ್ಲ, ಡೈಲಿ ಇರುತ್ತೆ. ಅಲ್ಲಿ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅಕ್ಕಿ, ಬೇಳೆ, ಬೆಲ್ಲ ಏನಾದರೂ ಕೊಡ್ಬೋದು. ನಮ್ಮ ಮನಸ್ಸಲ್ಲಿ ಅಂದ್ಕೊಂಡು ನಮ್ಗೆ ಏನು ಕೊಡಬೇಕು ಅನ್ಸುತ್ತೆ, ತರಕಾರಿ, ಬೇಳೆ ಎಲ್ಲ ಪ್ರತಿಯೊಂದು ಕೊಡ್ಬೋದು. ನಾನು ಸುಮಾರು ಅವಾಗ ಕೊಡ್ತಿದ್ದೆ, ಮಧ್ಯದಲ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ವಿ ಅಕ್ಕಿ ಕೊಡೋಕ್ಕೆ. ಈಗ ಮತ್ತೆ ನನ್ನ ಮಗನ ಹೆಸ್ರಲ್ಲಿ ಕೊಡಬೇಕು ಅಂತ ಇತ್ತು, ಹಂಗಾಗಿ ಕೊಡೋಣ ಅಂದ್ಬಿಟ್ಟು ಅಕ್ಕಿ ಕೊಡೋಕ್ಕೋಸ್ಕರನೇ. ಅವನು ರಜೆ ಸಿಗಲ್ವಲ್ಲ, ಅವ್ನು ಬಂದಾಗ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ ಅಂದ್ಬಿಟ್ಟು ಇವತ್ತು ರಜಕ್ಕೆ ಬಂದಿದ್ದ. ಇವತ್ತು ರಂಜಾನ್ ಬೇರೆ ರಜೆ ಇರುತ್ತಲ್ಲ ಅಂದ್ಬಿಟ್ಟು ನೋಡಿ ಸರಿಯಾಗಿ ತೆಗ್ದೇ ಇಲ್ಲ. ದೇವ್ರಿಗೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದು ಝೂಮ್ ಮಾಡಿದ್ದಾನೆ, ಅಟ್ಲೀಸ್ಟ್ ದೇವ್ರು ಚೆನ್ನಾಗಿ ಕಾಣೋಂಗೂ ಮಾಡಿಲ್ಲ ನೋಡಿ, ಇಷ್ಟೇ ಮಾಡಿರೋದು. ನೀಟಾಗಿ ತೆಗ್ದೇ ಇಲ್ಲ, ಬೇಜಾರಾಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ಹತ್ರದಿಂದ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು ದೇವರು. ಆಮೇಲೆ ಮತ್ತೆ ಈಚೆ ಬಂದ್ಬಿಟ್ಟು ಹುತ್ತ ಇದೆ, ಬಸವಣ್ಣ ಇದೆ, ಅಲ್ಲೆಲ್ಲನೂ ಆರತಿ ಬೆಳಗಿ ಈಚೆ ಒಂದು ಗಣೇಶ ಇದೆ, ಅಲ್ಲೆಲ್ಲ ಆರತಿ ಬೆಳಗ್ಕೊಂಡು ಆಮೇಲೆ ತಟ್ಟೆ ತೊಗೊಂಡೋಗಿ ಮಾಮೂಲಿ ಮುಂದೆನೇ ಇಟ್ಬಿಟ್ಟು ತಿರ್ಗಾ ಮತ್ತೆ ಒಂದು ಪ್ರದಕ್ಷಿಣೆ ಹಾಕೋಣ ಅಂದ್ಬಿಟ್ಟು ತಟ್ಟೆ ಇಟ್ಕೊಳ್ಳೋಣ ಅಂದರೆ ದೀಪ ಹೊತ್ಕೊಂಡ್ಬಿಟ್ಟಿತ್ತಲ್ಲ, ಇನ್ನು ಅದು ಹಿಡ್ಕೊಂಡು ಸುತ್ತಾಕೋಕೆ ಹೋದರೆ ಲೇಟಾಗುತ್ತೆ, ಆಮೇಲೆ ಉರಿ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅದನ್ನು ಇಲ್ಲಿ ಮಾತ್ರ ಸುತ್ತಬಿಟ್ಟು ಇಟ್ಬಿಟ್ಟೆ. ಆಮೇಲೆ ಮತ್ತೆ ಹಂಗೆ ಸುಮ್ಮನೆ ಪ್ರದಕ್ಷಿಣೆ ಹಾಕ್ಕೊಂಬರೋಣ ಅಂದ್ಬಿಟ್ಟು ತಟ್ಟೆ ಇಟ್ಬಿಟ್ಟು ಪ್ರದಕ್ಷಿಣೆ ಹಾಕೋಕ್ಕೋದೆ. ಅಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ಪಕ್ಕದಲ್ಲಿ ನಾನು ಹೇಳ್ದಂಗೆ ಆಗಲೇ ಕೆರೆ ತೋರಿಸಿದ್ನಲ್ಲ, ಅದೇ ಕೆರೆ ಇಲ್ಲಿಗಿದೆ. ಆದರೆ ಹಿಂದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಕೂತ್ಕೊಳ್ಳೋಕ್ಕೆ, ಓಡಾಡೋಕ್ಕೆ ಎಲ್ಲ ದೇವಸ್ಥಾನದ ಪಕ್ಕನೇ ಇದೆ ಅದೇ ಕೆರೆನೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ನಾಗರಕಲ್ಲುಗಳಿದೆ, ಈ ಕಡೆ ದೇವ್ರುಗಳಂತೂ ಒಂದೊಂದು ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ವಿಗ್ರಹಗಳನ್ನ ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ ಪ್ಲೇಸು. ಇಲ್ಲಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಅಲ್ಲಿ ಹೋಗಿ ಕೂತ್ಕೊಂಡು ಅಲ್ಲೆಲ್ಲ ರಿಲ್ಯಾಕ್ಸ್ ಆಗಿ ನೋಡಿ, ಪಾರ್ಕ್ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಹೋದರೆ ಮಾತ್ರ ಒಂಥರ ಮನಸ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ. ಪೂಜೆ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಓಡಾಡ್ಕೊಂಡು ಬರ್ಬೋದು, ಒಳಗಡೆ ಎಲ್ಲ ಓಡಾಡ್ಬೋದು, ಆ ಥರ ಇದೆ. ನೀರಲ್ಲಲ್ಲ, ಒಳಗಡೆ ಒಂದು ಸ್ವಲ್ಪ ಜಾಗ ಬಿಟ್ಟಿದ್ದಾರೆ, ಓಡಾಡಿಕೊಂಡು ಕೆರೆನೆಲ್ಲ ನೋಡ್ಕೊಂಡು ಓಡಾಡ್ಕೊಂಡು ಬರೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಟ್ಟಿನಲ್ಲಿ. ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಇತ್ತೆಲ್ಲ ಬಂದ್ವಿ. ಅದು ಜನ ತುಂಬ ಜನ ಇರೋದ್ರಿಂದ ಲೇಟಾಯಿತು. ಮತ್ತು ಆಮೇಲೆ ಪ್ರಸಾದ ಜಾಸ್ತಿ ಏನೂ ಇರಲಿಲ್ಲ, ಅನ್ನ ಸಾರು ಮಾತ್ರ ಇತ್ತು. ಸೌತೆಕಾಯಿ ಅನ್ನ ಸಾರು, ಮಜ್ಜಿಗೆ ಅನ್ನ. ಬೇರೆ ದಿನ ಹೋದರೆ ಇನ್ನೂ ಜಾಸ್ತಿ ಇರುತ್ತೆ. ಈ ರೀತಿ ಪ್ರಸಾದ ತಿಂದ್ಕೊಂಡು ಮಾಮೂಲಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಮನೆಗೆ ಬಂದ್ವಿ. ಈ ರೀತಿ ದರ್ಶನ ಆಯಿತು friends. Thank you for watching friends.